ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಯಾರೆಲ್ಲ ಫಸ್ಟ್ ಟೈಮ್ ವಿಡಿಯೋ ನೋಡ್ತಿದ್ದೀರಾ, ಫಸ್ಟು ಸಬ್ಸ್ಕ್ರೈಬ್ ಆಗಿ ಆಮೇಲೆ ವಿಡಿಯೋ ನೋಡಿ. ನನ್ನ ವೆಯ್ಟ್ ಬಂದು ಏಯ್ಟಿ ಏಯ್ಟ್ ಪಾಯಿಂಟ್ ಸೆವೆನ್, ಅಂದರೆ ನಿನ್ನೆ ಬೆಳಗ್ಗೆ ವೆಯ್ಟ್ ಬಂದು eighty eight point seven. So weight loss journey start ಮಾಡ್ತಿದ್ದೀನಿ. ಒಂದು thirty five days weight loss challenge. ಇದರೊಳಗಡೆ ಒಂದು ಏಯ್ಟ್ ಕೆ ಜಿಸ್ನ ನಾನು ಡೌನ್ ಮಾಡಬೇಕು ಅಂತ ಇದ್ದೀನಿ ಈ ತರ್ಟಿ ಫೈವ್ ಡೇಸಲ್ಲಿ. ಅದು ಹೆಲ್ದಿ ವೇಯಲ್ಲಿ ನಾನು ಯಾವುದೇ ಥರ ಜಿಮ್ಮು ಎಕ್ಸಸೈಸ್ ಏನು ಮಾಡ್ದಿರ ಜಸ್ಟ್ ವಾಕಿಂಗ್ ಮತ್ತು ಫುಡ್ ಕಂಟ್ರೋಲ್ ಮಾಡಿಕೊಂಡು ಒಂದು ತರ್ಟಿ ಫೈವ್ ಡೇಸಲ್ಲಿ ಒಂದು ಏಯ್ಟ್ ಕೆ ಜಿಸ್ ವೆಯ್ಟ್ ಲಾಸ್ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನು ಓದಿರೋದು ಬಂದು ಬಿ ಇ ಮಾಡಿದ್ದೀನಿ. ಬಟ್ ಎಲ್ಲ ಕಡೆ ಕೆಲಸ ಟ್ರೈ ಮಾಡಿ ಮಾಡಿ ಸಾಕಾಯಿತು. ನಮ್ಮ ಹಳ್ಳಿ ಸುತ್ತಮುತ್ತ ಅಂತೂ ಎಲ್ಲೂ ಕೆಲಸ ಸಿಗ್ತಿಲ್ಲ, ದೂರ ಹೋಗೋಕೆ ನನ್ನಿಂದ ಆಗಲ್ಲ. ಯಾಕಂತಂದರೆ ನನಗೊಂದು ಪಾಪು ಇದೆ, ಅದನ್ನು ಕೂಡ ಕೇರ್ ಮಾಡಬೇಕು. ಸೊ ಆಲ್ರೆಡಿ ಒಂದು ಚಾನಲ್ನ ಓಪನ್ ಮಾಡಿ ಆ ಚಾನಲ್ ಹೊರ್ಟೋಗಿತ್ತು. ಮತ್ತು ಈಗ ಎರಡನೇ ಚಾನಲ್ ಓಪನ್ ಮಾಡಿದ್ದೀನಿ ಯೂಟ್ಯೂಬಲ್ಲಿ. ಸೊ ಅದು ಕೂಡ ಒಂದು ಸ್ವಲ್ಪ ದಿನ ವೀಡಿಯೋಸ್ ಹಾಕಿದೆ, ಇಂಟ್ರೆಸ್ಟ್ ಹೊರ್ಟೋಯ್ತು. ಸೊ ಮನೇಲಿ ಕುತ್ಕೊಂಡು ಏನು ಮಾಡೋದಲ್ವ, ಆ್ಯಸ್ ಯೂಶ್ವಲಾಗಿ ಹೌಸ್ ವೈಫ್ ಎಲ್ಲ ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಇದು ಒಂಥರ ಲಕ್ಕಿ ಅಂತಲೇ ಹೇಳ್ಬೋದು ಹೆಣ್ಮಕ್ಳಿಗೆ. ಒಂದು ಇದೊಂದು ಯೂಟ್ಯೂಬ್ ಅನ್ನೋದು ಒಂದು ಏನಾದರೂ ಸ್ವಲ್ಪ ಟೈಮ್ ಪಾಸ್ಗಾಗಲಿ, ಒಂದು ದುಡಿಯೋದಕ್ಕಾಗಲಿ, ಏನಾದಕ್ಕೂ ಆಗಲಿ ಒಂದು ಅವರಿಗೆ ಆದಂಥ ಒಂದು ಮೋಟಿವೇಶನ್ ಕೊಡೋ ಅಂಥ ಒಂದು ಯೂಟ್ಯೂಬ್ ಚಾನಲ್ ಅಂತಲೇ ಹೇಳ್ಬೋದು. ಸೊ ಬೆಳಗ್ಗೆ ಎದ್ದು ಒಂದು ಅರ್ಧ ಗಂಟೆ ವಾಕಿಂಗ್ ಮಾಡಿದೆ ಫ್ರೆಂಡ್ಸ್. ಅದಾದಮೇಲೆ ನುಗ್ಗೆ ಸೊಪ್ಪನ್ನ ಬಿಡಿಸಿಟ್ಕೊಂಡು ಅದನ್ನು ನೀಟಾಗಿ ತೊಳೆದು ಅದನ್ನು ಚೆನ್ನಾಗಿ ಕುದಿಸೋಕೆ ಇಟ್ಬಿಟ್ಟು ವಾಕಿಂಗ್ ಮಾಡ್ಕೊಂಡು ಬಂದೆ. ಆವಷ್ಟೊತ್ತಿಗೆ ಅದು ನೀರೆಲ್ಲ ಸ್ವಲ್ಪ ಬಸ್ಕೊಂಡು ತಗೊಂಡು ಬಂದು ಹಿಂಗೆ ಔಟ್ಸೈಡ್ ಕುಡಿತಿದ್ದೀನಿ. ನೋಡ್ತಿದ್ದಾರಲ್ಲ, ವೆದರ್ ಅಂತೂ ಮಳೆ ಬಿದ್ದು ಔಟ್ಸೈಡ್ ಅಂತೂ ಹೋಗೋಕ್ಕೆ ಆಗ್ತಿಲ್ಲ. ಅವ್ನ ಅಜ್ಜಿ ರೋಡೆಲ್ಲ ಗಲೀಜಾಗ್ಬಿಟ್ಟೈತೆ, ಎಲ್ಲೂ ಓಡಾಡೋಕ್ಕಾಗ್ತಾಯಿಲ್ಲ. ಸೊ ಅದಾದಮೇಲೆ ಬಂದು ಹಿಂಗೆ ಕಾಂಪೌಂಡ್ ಒಳಗಡೆನೆ ಸ್ವಲ್ಪ ವಾಕಿಂಗ್ನ ಮಾಡ್ಕೊಂಡು ಬಂದೆ. ಏನೊಂದು ಬೇಜಾರಂತ ಅಂದರೆ, ಈ ದಪ್ಪ ಆಗೋದು ತುಂಬ ಸುಲಭ. ಈ ಕೂತಿರೋ ಹತ್ರ ತಿನ್ಕೊಂಡಿದ್ರೆ ದಪ್ಪ ಆಗ್ಬಿಡ್ತೀವಿ. ಅದೇ ಸಣ್ಣ ಆಗಬೇಕು ಅಂದರೆ ಆ ಊಟ ಕಂಟ್ರೋಲ್ ಮಾಡೋದು ಮತ್ತು ಆ ವಾಕ್ ಮಾಡೋದು, ಒಂದು ಎಕ್ಸಸೈಸ್ ಮಾಡೋದು, ಇದಂತೂ ಹೆವೀ ಟಫು, ಆಗದೆ ಇರೋವಂಥ ಕೆಲಸ ಅನಿಸ್ಬಿಡುತ್ತೆ. ದಪ್ಪ ಅಂತೂ ಬೇಗ ಆಗ್ಬೋದು, ಸಣ್ಣ ಕೂಡ ಬೇಗ ಆಗ್ಬೋದು. ಆ್ಯಕ್ಚುಲಿ ದಪ್ಪ ಆಗೋಕ್ಕೆ ಜಾಸ್ತಿ ವರ್ಷಾನುಗಟ್ಲೆ ಟೈಮ್ ತೊಗೋತೀವಿ, ಸಣ್ಣ ಆಗೋಕೆ ಒಂದು ಐದಾರು ತಿಂಗಳಲ್ಲಿ ಸಣ್ಣ ಆಗ್ಬೋದು. ಬಟ್ ಏನು ಅಂತ ಅಂದರೆ ಫುಡ್ ಕಂಟ್ರೋಲ್ ಇರಬೇಕು ಮತ್ತು ಕನ್ಸಿಸ್ಟೆನ್ಸಿ, ಫುಡ್ ಕನ್ಸಿಸ್ಟೆನ್ಸಿ ಅನ್ನೋದು ಕರೆಕ್ಟಾಗಿದ್ದರೆ ಮಾತ್ರನೇ ಅದು ಸಣ್ಣ ಆಗೋದು. ಮತ್ತು ನಮ್ಮ ಬಾಯಿನ ಹಿಡಿತ ಮಾಡಬೇಕು, ಆವಾಗಲೇ ನಾವು ಸಣ್ಣ ಆಗೋದು. ಬಾಯಿ ಹಿಡಿತ ಇಲ್ಲ, ನನಗಂತೂ ಇಲ್ಲಕ್ಕೆ ಇಲ್ಲ. ನಾನು ಹೇಳ್ತೀನಲ್ವ, eighty two point nine K ಜಿಸ್ವರೆಗೂ ಹೋಗಿದೆ ಫ್ರೆಂಡ್ಸ್, ನೈಂಟಿ ಫೈವ್ ಕೆ ಜಿಯಿಂದ ಮತ್ತು ಏಯ್ಟಿ ಏಯ್ಟ್ ಪಾಯಿಂಟ್ ಸೆವೆನ್ಗೆ ಬಂದಿದ್ದೀನಿ. ಅಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ, ಒಂದಷ್ಟು ದಿನ ಕಂಟ್ರೋಲಲ್ಲಿ ಇರ್ತೀನಿ, ಒಂದಷ್ಟು ದಿನ ಫ್ರೀಯಾಗಿ ಏನು ಬೇಕೋ ಸಿಕ್ಕಿದ್ದು, ಬೇಕ್ರಿಲಿ ಸಿಕ್ಕಿದ್ದು ತೊಗೊಬರೋದು, ತಿನ್ನೋದು, ಚಾಟ್ಸ್ ಐಟಮ್ ತಿನ್ನೋದು, ಮನೇಲಿ ಏನು ಫ್ರೈಡ್ ಐಟಮ್ಸ್ ಎಲ್ಲ ಮಾಡಿದಾಗೆಲ್ಲ ತಿನ್ನೋದು, ಹೊರಗಡೆ ಫಂಕ್ಷನ್ಗೆ ಹೋದಾಗೆಲ್ಲ ಚೆನ್ನಾಗಿ ತಿಂದ್ಬಿಡೋದು. ಈ ರೀತಿ ಮಾಡ್ಕೊಂಡು ಮಾಡ್ಕೊಂಡು ಮತ್ತೆ ಏಯ್ಟಿ ಏಯ್ಟಿಗೆ ಬಂದು ನಿಂತಿದ್ದೀನಿ. ಈ ಒಂದು ಏಯ್ಟ್ ಕೆ ಜಿಸ್ನ ನಾನು ಈ ಒಂದು ನೆಕ್ಸ್ಟ್ ಆಗಸ್ಟ್ ಏಯ್ಟೀನ್ ನನ್ನ ಬರ್ಡೇ ಇದೆ. ಆ ಬರ್ತಡೇ ಅಷ್ಟೊತ್ತಿಗೆ ನಾನು ಒಂದು ಏಯ್ಟ್ ಕೆ ಜಿಸ್ ಲಾಸ್ ಮಾಡಬೇಕು ಅಂತ ಒಂದು ಮನಸ್ಸಲ್ಲಿ ಒಂದು ಸ್ಟ್ರಾಂಗ್ ಡಿಸಿಷನ್ನ ತೊಗೊಂಡಿದ್ದೀನಿ. ಅದಾಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಹಾಗೆ ಒಂದು ವೀಡಿಯೋಸ್ನು ಕೂಡ ಹಾಕೋಣ, ನನ್ನಂಗೆ ದಪ್ಪಗಿರೋರ್ಗೂ ಕೂಡ ಸ್ವಲ್ಪ ಯೂಸ್ ಆಗಲಿ ವೀಡಿಯೋಸ್ ಅಂತ ಹಾಕ್ತಿದ್ದೀನಿ. ದಪ್ಪ ಇದ್ದೀವಿ ಅಂತ ಫೀಲ್ ಮಾಡ್ಕೋಬಾರ್ದು ಫ್ರೆಂಡ್ಸ್, ಅದನ್ನೇ ಒಂದು ಚಾಲೆಂಜಾಗಿ ತೊಗೊಂಡು ಸಣ್ಣ ಆಗಬೇಕು. ಆಲ್ಮೋಸ್ಟ್ ಒಂದು ಟ್ವೆಲ್ ಕೆ ಜಿಸ್ ಲಾಸ್ ಆಗಿದೆ, ಬಟ್ ಆದರೂ ಮತ್ತೆ ಫೈವ್ ಕೆ ಜಿಸ್ ಗೇನ್ ಆಗಿಬಿಟ್ಟಿದ್ದೀನಿ. ಈ ಅಮ್ಮ ಮನೆಗೆ ಹೋಗಿ ಬಂತು ಅಂತ ಅಂದ್ರೆ ಸ್ವಲ್ಪ ವೆಯ್ಟ್ ಗೇನ್ ಆಗಿಬಿಡ್ತೀನಿ ನಾನು. ಸೊ ಮಾರ್ನಿಂಗು ಮೊಟ್ಟೆ ಪಲ್ಯ ತೊಗೊಂಡಿದ್ದೆ, ತುಂಬ ಚೆನ್ನಾಗಿತ್ತು. ಪ್ರೋಟೀನ್ ಫೈಬರ್ ಕಂಟೆಂಟ್ ಅಂತೂ ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಸ್ವಲ್ಪ ನೀರು ಕುಡಿದೆ, ವಾಕ್ ಮಾಡಿದೆ ಮತ್ತೆ ಒಂದು ಹತ್ತು ನಿಮಿಷ. ಆದರೂ ಹೊಟ್ಟೆ ಹಸಿವು ಅನ್ನೋದು ಕಂಟ್ರೋಲಿಗೆ ಸಿಗ್ತಿಲ್ಲ. ಸೊ ಹಾಗಾಗಿ ಒಂದು ಸೌತೆಕಾಯಿ ಆದರೂ ತಿನ್ನೋಣ ಅಂದ್ಬಿಟ್ಟು ಒಂದು ಸೌತೆಕಾಯಿನ ಒಂದು ಪ್ಲೇಟ್ ತುಂಬ ಆಗೋಷ್ಟು ಒಂದು ದೊಡ್ಡದೊಂದು ಸೌತೆಕಾಯಿ ಇತ್ತು, ಅದನ್ನು ಕೂಡ ಕೊಯ್ಕೊಂಡು ತಿಂದೆ. ಸೊ ನಾಲ್ಕು ಗಂಟೆಗೆ ಸುಮಾರಾಗೆ ಒಂದು ನಾಲ್ಕು ಇಡ್ಲಿ ಹಾಗೆ ಸಾಂಬಾರನ್ನು ಕೂಡ ತೊಗೊಂಡೆ. ಬಟ್ ಅದನ್ನು ಕೂಡ ವಾಕ್ ಮಾಡ್ಕೊಂಬಂದೆ ಸಂಜೆಲಿ, ಅದು ಕೂಡ ಡೈಜೆಸ್ಟ್ ಆಗೋಯಿತು. ಇಡ್ಲಿ ತುಂಬ ಬೇಗ ಡೈಜೆಸ್ಟ್ ಆಗಿಬಿಡುತ್ತೆ. ಸೊ ಅದಾದಮೇಲೆ ನಾನು ಪಪ್ಪಾಯನ ತೊಗೊಂಡೆ. ಸೊ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಿ. ಡೈಲಿ ವೆಯ್ಟ್ ಲಾಸ್ ವಿಡಿಯೋ ಬರುತ್ತೆ. ನಾನು ವೆಯ್ಟ್ ಅನ್ನೋದು ಟ್ವೆಂಟಿ ಡೇಸ್ಗೆ ಒಂದು ಸತಿ ತೋರಿಸ್ತೀನಿ. ಬಟ್ ನನ್ನ ಟಾರ್ಗೆಟ್ ಬಂದು ಏಯ್ಟಿ ಕೆ ಜಿಸು. ಈ ಒಂದು ತರ್ಟಿ ಫೈವ್ ಡೇಸಲ್ಲಿ ಏಯ್ಟಿ ಕೆ ಜಿಸ್ ಆಗಲೇಬೇಕು. ಅಟ್ ಎನಿ ಕಾಸ್ಟ್ ನನ್ನ ಬರ್ಡೇ ಅಷ್ಟರೊಳಗೆ ಏಯ್ಟಿ ಕೆ ಜಿಸ್ ಆಗಬೇಕು. ನನ್ನ ಸ್ವಲ್ಪ ಜನ ಆಡ್ಕೋತಾರೆ ದಪ್ಪ ದಪ್ಪ ಅಂತ, ಅವರಿಗೆಲ್ಲ ಒಂದೊಳ್ಳೆ ಪಾಠ ಕಲಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾರನ್ನೂ ಕೂಡ ಇನ್ಸಲ್ಟ್ ಮಾಡಬೇಡಿ ಅಷ್ಟೇ. Thank you for the watching. Bye bye friends, meet you in next video. Bye bye.